ಎಸ್, ಕಿಲಾಡಿ ಕುಟುಂಬದ ಸದಸ್ಯರ ಒಂದೊಂದು ಜಲಕ್ ಇದು ಅನ್ನುವಂಥದ್ದು ಹಾಸ್ಯದ ಸಾಧ್ಯತೆಗಳನ್ನು ವಿಸ್ತರಿಸಿದ ಗೆಳೆಯರ ಜೊತೆ ಒಂದು ಆಪ್ತ ಮಾತುಕತೆಯನ್ನು ನಾನು ಮುಂದುವರಿಸ್ತಾ anish ಇದ್ದಾರೆ. ಎಂತ ಹಾಸಿನ್ anish.
ಪಾವನ ಆಯ್ತು ಕಣ್ಣು.
ಓಪನ್ ಬಂದ ಅಂದಾಗ ಯಾವುದೋ ಹೊಸ ಆ್ಯಡ್ ಬಂತು, ಏನೋ ಫುಲ್ ಗ್ಲಾಮರಸ್ ಆಗಿದೆ ಅನ್ನುವಂಥ ಎಂಥ ಭ್ರಮ ನಿರಸನ ಅಂತ ತಾವಿನ್ನೂ ಉಸಿರಾಡ್ತಿದ್ದೀರಿ, ಜೀರ್ಣಿಸ್ಕೊಂಡಿದ್ದೀರಿ ಆ ದೃಶ್ಯವನ್ನು.
ಗಂಟೆಲಿ ತಲೆಗೊಡ್ದಂಗೆ ಆಯ್ತು.
ಕೆಲವರಿಗೆ ಭ್ರಮೆಯಲ್ಲೂ ಹಂಗಿರಲ್ಲ ಸರ್, ಭ್ರಮೆಯಲ್ಲೂ ಹಂಗಿರಲ್ಲ.
ಭ್ರಮೆಯನ್ನ ನಿಲುಕದ್ದಿದು ಅನ್ನುವಂಥದ್ದು. ಎಸ್, ಈ ಸನ್ನಿವೇಶಗಳು ಕಾಮಿಡಿ ಕಿಲಾಡಿಗಳಲ್ಲಿಯೂ ಕೂಡ ನಿಮ್ಮಿಬ್ಬರ ಆ ಕಾಂಬಿನೇಷನ್ ತುಂಬ ವರ್ಕೌಟ್ ಆಗಿತ್ತು ಅನ್ನುವಂಥದ್ದು. ಗಂಡು ಹೆಣ್ಣಾಗಿದ್ದು, ಹೆಣ್ಣನ್ನೇ ನಾಚಿಸಿದ್ದು, ಅವೆಲ್ಲ ಈಗ ಇತಿಹಾಸ. ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದ್ರೆ.
ಮೊದಲನೇದಾಗಿ ಅವಕಾಶ ಸಿಕ್ಕಿದ್ದೆ ಸ್ತ್ರೀ ಪಾತ್ರದಲ್ಲಿ ಕಾಮಿಡಿ ಕಿಲಾಡಿಯಲ್ಲಿ, ಅದಕ್ಕಿಂತ ಮುಂಚೆ ಮಾಡೇ ಇರಲಿಲ್ಲ. ಬಟ್ ಅದೇ ನನಗೊಂದು ದೊಡ್ಡ ಜರ್ನಿ ಆಗೋಯ್ತು, ಲೇಡಿ ಗೆಟಪ್ಪೆ ಕಾಮಿಡಿ ಕಿಲಾಡಿಯಲ್ಲಿ ಹಾಗನ್ನೇ ಮಾಡಿಬಿಟ್ರು. ಬಟ್ ಎಲ್ಲೋ ಒಂದು ಕಡೆ ಖುಷಿ ಇದೆ, ಮೇಕಪ್ ಆಗಬೇಕಾದ್ರೆ ಅಥವಾ ಸಾರಿ ಉಡ್ಬೇಕಾದ್ರೆ ತುಂಬ ಹಿಂಸೆ ಆದರೂ ಕೂಡ ಅದಾದಮೇಲೆ ವೇದಿಕೆಗೆ ಬಂದು ಆ್ಯಕ್ಟ್ ಮಾಡಬೇಕಾದ್ರೆ ತುಂಬ ಖುಷಿ ತರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಜೊತೆ ಇದ್ದಂತಹ ಎಲ್ಲ ಗೆಳೆಯರ ಆ್ಯಕ್ಟಿಂಗ್ ಕೂಡ ಹಾಗೆ.
ಹ್ಮ್
ಹಾಗಾಗಿ ಒಂದು ಸೌಭಾಗ್ಯ ಮಾಡಿದ್ದೀವಿ ನಾವೆಲ್ಲರೂ ಕೂಡ, ಮತ್ತೊಂದು ಸಲ ಒಟ್ಟಿಗೆ ಸೇರಿದ್ವಿ.
ಹ್ಮ್ ಹ್ಮ್
ಅಂದರೆ ಕೊನೆ ಎಂಬುದು ಕೊನೆ ಅಲ್ಲ, ಇನ್ನೊಂದು ಆರಂಭ ಅಂತ ಹೇಳ್ತಾರೆ. ನಾವು ಅದನ್ನು ಹೇಳ್ತಾ ಇದ್ವಿ ಯಾವಾಗಲೂ ಕೂಡ.
ಹೌದು ಹೌದು. ಹ್ಮ್
ನಮ್ಗೆ ಇನ್ನೊಂದು ಆರಂಭ ಸಿಕ್ಕಿದೆ ಕಿಲಾಡಿ ಕುಟುಂಬದ ಮೂಲಕ.
ನಿಜ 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 ನಿಜ.
ಸೊ ಎಲ್ಲ ಪ್ರೇಕ್ಷಕರನ್ನು ಕೂಡ ನಗಿಸ್ತೀವಿ ಅಂತ ಒಂದು ಭರವಸೆ ಕೊಡ್ತೀವಿ.
ಖಂಡಿತ ಆ ನಗುವಿಗೆ ಈಗಾಗಲೇ ಭರವಸೆ ಸಿಕ್ಕಿದೆ, ಮತ್ತು ಒಂದು 6 ತಿಂಗಳ ವಾರಂಟಿ ಕೂಡ ಸಿಕ್ಕಿದೆ ಅನ್ನೋದು. ಸೊ ಹಾಗಾಗಿ ನಗಿಸ್ಬೋದು ಇವರು, ಅದರಲ್ಲಿ ಡೌಟ್ ಇಲ್ಲ. ಸಾಹೇಬ್ರು ಹೊಸ ಗೆಟಪ್ನಲ್ಲಿದ್ದೀರಿ, ಏನು ವಿಶೇಷ ಅಂತ?
ಏನು ಹೊಸ ಗೆಟಪ್ ಏನಲ್ಲ, ನನ್ನ ನಾರ್ಮಲ್ ಸ್ಟೈಲಲ್ಲೇ ಇದ್ದೀನಿ, ಯಾವಾಗಲೂ ಹಿಂಗೆ ಇರೋದು.
ಹಾಂ, ಶೋ ಮುಗಿದ ಮೇಲೆ ಇನ್ನೊಂದು ಸ್ವಲ್ಪ ದಪ್ಪ ಆಗ್ತೀರಿ,
ಆಗಿದ್ದೀನಿ ಸ್ವಲ್ಪ ಲೈಟಾಗಿ ಒಂದು 4 kg ಆಗಿರ್ಬೋದೇನೋ,
400 ಗ್ರಾಮ್ ಸರ್ ಅದು,
400 ಗ್ರಾಮ್ ಆಗಿರ್ಬೋದೇನೋ.
ಆಗಿಲ್ವಾ?
400 ಗ್ರಾಮ್.
ಎಸ್, ಸಿಕ್ಕಂಥ ಅವಕಾಶ, ಸಿಗುತ್ತಿರುವಂಥ ಹೊಸ ವೇದಿಕೆ ಬಗ್ಗೆ ತಮ್ಮ ಮಾತು.
ಏನಂದರೆ ಜಿ ಹೇಳ್ದಂಗೆ ಕರ್ನಾಟಕದಲ್ಲಿ ಎಷ್ಟೋ ಉತ್ತಮ ಕಲಾವಿದರು ಇದ್ದಾರೆ.
ಹ್ಮ್
ಅವರಲ್ಲಿ ಅಂದರೆ ಅವ್ರಿಗಿಂತ ನಮ್ಗೆ ಅವಕಾಶ ಸಿಕ್ಕಿದ್ದು ಏನು ನಮ್ಮ ಅದೃಷ್ಟನೋ ಪುಣ್ಯನೋ ಗೊತ್ತಿಲ್ಲ.
ಹ್ಮ್
ಅದಕ್ಕೆ ನಿಜವಾಗ್ಲೂ ನಾವು ಆಭಾರಿಯಾಗಿರ್ತೀವಿ. zee kannada ಚಾನೆಲ್ ನಮ್ಗೆ ಅವಕಾಶ ಮಾಡಿಕೊಡ್ತು.
ಹ್ಮ್
ಹಾಗೆ ಈಗ ಮತ್ತೊಂದು ನಾವು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಕಾಮಿಡಿ ಕಿಲಾಡಿ ಕಾರ್ಯಕ್ರಮ ಮುಗಿದ ನಂತರ ನಾವು ಮಿಸ್ ಮಾಡ್ಕೊಳ್ತಿದ್ದೀವಿ ಒಬ್ರಿಗೊಬ್ರು, ಏನಪ್ಪ ಆ ವಾತಾವರಣನೇ ಬೇರೆ ನಾವು ಕಲ್ಪಿಸ್ಕೊಂಡಾಗ.
ಹ್ಮ್
ಮಿಸ್ ಮಾಡ್ಕೊಳ್ಳೋದಂಥ ಸಂದರ್ಭದಲ್ಲಿ ನಮಗೆ kiladi kutumba ಅಂತ ಇನ್ನೊಂದು ವಿಶೇಷ ಕಾರ್ಯಕ್ರಮ ಸಹ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಕರೆ ಬಂದಾಗ ತುಂಬ ಖುಷಿಯಾಯಿತು.
ಹ್ಮ್ ಹ್ಮ್
ಆದರೆ ಈ kiladi kutumba comedy kiladigalu ಕಾರ್ಯಕ್ರಮಕ್ಕಿಂತ ಹೆಚ್ಚಿನವಾಗಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದ್ರ ಪ್ರಕಾರ ಖಂಡಿತ ಅದ್ರ ಗೆಲುವು ತುಂಬ ಉನ್ನತವಾಗಿರುತ್ತೆ ಅಂತ ಭಾವಿಸ್ತೀನಿ.
ಎಸ್.
ಯಾಕಂದರೆ ವಿಶೇಷವಾಗಿರುತ್ತೆ.
ಹ್ಮ್
ಕಾಮಿಡಿ ಕಿಲಾಡಿಗಳಲ್ಲಿ ಒಂದು ಟ್ರ್ಯಾಕಲ್ಲಿ ಹೋಯ್ತು, ಇದು ವಿಭಿನ್ನ ವಿಭಿನ್ನವಾದ ಶೈಲಿಗಳಲ್ಲಿ ಹಾಸ್ಯವನ್ನು ಮೂಡಿಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ.
ಹ್ಮ್ ಎಸ್. ಸೊ ಹಾಗಾಗಿ ಮಾತುಗಳಲ್ಲಿ ಒಂದಷ್ಟು ನಿರೀಕ್ಷೆಯನ್ನು ಮೂಡಿಸಿದ್ದಾರೆ ಮುತ್ತುರಾಜ್ ಅನ್ನುವಂಥದ್ದು. ಲೋಕೇಶ್, ನಿಮ್ಮನ್ನು ಸಡನ್ನಾಗಿ ಗಂಭೀರವಾಗಿ ನಾವು ಸಡನ್ನಾಗಿ ಎದುರುಗಡೆ ಸಿಕ್ಕಿದಾಗ ನನಗೆ ನೀವು ಒಬ್ಬ ಹಾಸ್ಯ ಕಲಾವಿದ ಅಂತ ಯಾವ ಆ್ಯಂಗಲಲ್ಲೂ ತುಂಬ ಸೀರಿಯಸ್ ಆಗಿದ್ದಾರೇನೋ ಇವರು, ಇವ್ರನ್ನ ಮಾತಾಡಿಸ್ಲೇ ಬೇಡ ಅನ್ನೋ ರೇಂಜಲ್ಲಿ ಇರ್ತೀರಿ. ತಾವು ಅಭಿನಯಿಸೋಕೆ ಶುರು ಮಾಡಿದ್ರೆ, ಡೈಲಾಗ್ ಹೊಡೆಯೋಕ್ಕೆ ಶುರು ಮಾಡಿದ್ರೆ ನಿಮ್ಮದೇ ಒಂದು ತನ ಅನ್ನುವಂಥದ್ದು. ಆ್ಯಂಡ್ ವಂಡರ್ಫುಲ್ ಫ್ಲಾಟ್, ನಿಮಗೆ ಸಿಕ್ಕಿರುವಂಥ ವೇದಿಕೆಯನ್ನು ತಾವು ಬಳಸ್ಕೊಂಡಿರುವಂಥ ರೀತಿ, ಬೆಳೆದಿರುವಂಥದ್ದು, ಇದ್ರ ಬಗ್ಗೆ ಹೇಳೋದಾದರೆ.
Thank you. ಭಾಳ ಖುಷಿ ಆಗ್ತದೆ ಆ್ಯಕ್ಚುಲಿ. ಕಾಮಿಡಿ ಕಿಲಾಡಿಗಳು ಅಂದಿದ ತಕ್ಷಣ ಎಲ್ಲರ ಮನಸ್ಸಲ್ಲಿ ಏನಪ್ಪ ಅಂದರೆ ಶೋ ಯಾಕೆ ಇಷ್ಟು ಬೇಗ ಮುಗೀತು ಅಂತ ಹೇಳಿ ಇಡೀ ಕರ್ನಾಟಕ ಜನಗಳಿಗೆ.
ಹ್ಞೂ
ಬಟ್ ಅದೇ ರೀತಿ ಅವ್ರಿಗೆ ಯಾಕೆ ಇನ್ನೂ ಬೇಗ ಶುರು ಮಾಡಿಲ್ಲ ಅನ್ನೋದು ಪ್ರಶ್ನೆನೂ ಕಾಡ್ತಿದೆ ಅವ್ರಿಗೆ.
ಹ್ಞೂ ಹ್ಞೂ
ಬಟ್ ನಮಗೆ ಖುಷಿ ಏನಪ್ಪ ಅಂದರೆ ಬೇಗ ಶುರು ಮಾಡ್ತಿರೋದು, ಕಾಮಿಡಿ kiladi kutumba ಅಂತ ಹೇಳಿ ಮತ್ತೆ ಶುರು ಮಾಡ್ತಿರೋದು ಭಾಳ ಖುಷಿ ಆಗ್ತಿದೆ.
ಹ್ಞೂ
ಎಲ್ಲರೂ ಹೇಳೋದೇನಪ್ಪ ಅಂದರೆ ಬೇಗ ಶುರು ಮಾಡಿ, ಬೇಗ ಶುರು ಮಾಡಿ, ಯಾವಾಗ ಬರುತ್ತೆ ಮತ್ತೆ ಶೋ, ಯಾಕಂದ್ರೆ ಫಿನಾಲೆಗೆ ಅನೌನ್ಸ್ ಮಾಡಿದರು ಬರುತ್ತೆ ಶೋ ಅಂತ ಹೇಳಿ.
ಹ್ಞೂ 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 ಹ್ಞೂ
ಸೊ ಅದೊಂದು ಎಲ್ರಿಗೂ ಕಾತುರ, ಬರುತ್ತೆ ಬರುತ್ತೆ ಅಂತ. ಬಟ್ ಇವಾಗ ನಾವು ಆ ವೇದಿಕೆಯನ್ನೇ ಹತ್ತಾ ಇದ್ದೀವಲ್ಲ, ಭಾಳ ಖುಷಿ ಆಗ್ತದೆ.
ಹ್ಞೂ
ಯಾಕಂದರೆ ಈಗ ಸ್ವಲ್ಪ ಚಾಲೆಂಜ್ ಏನಪ್ಪ ಅಂದರೆ ಇನ್ನೂ ಜಾಸ್ತಿ ನಗಿಸ್ಬೇಕು. ಸೊ ಮೊದಲನೇದಾಗಿ ಏನು ಮಾಡಿದ್ದು, ಸೊ ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇವಾಗ ನಾವೆಲ್ಲರೂ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಗೆಟಪ್ಗಳಾಗಿರ್ಬೋದು, ಇನ್ನೂ ವಿಭಿನ್ನವಾಗಿ ನಗ್ಸೋಕ್ಕಾಗಿರ್ಬೋದು.
ಎಸ್ ಹ್ಞೂ ಹ್ಞೂ
ಸೊ ಆ ಥರದ್ದೇನೋ ಪಣ ತೋರ್ತಾ ಇದೀವಿ. ನಮ್ಗಿಂತ ಹೆಚ್ಚಾಗಿ ನಮ್ಮ ಟೀಮಲ್ಲಿರೋರಿಗೆ ಭಾಳ ಚಾಲೆಂಜಿಂಗ್ ಆಗಿದೆ.
ಹ್ಞೂ Yes, correct.
So
ದಿವ್ಯ ಕೂಡ ಏನೋ ನಿಮ್ಮ ಕಡೆ ನೋಡಿದ್ರಿ ಇವಾಗ ಭಾಳ ಚಾಲ್ ಅಲ್ಲ, ಇನ್ನು ನಂಗೆ ಅರ್ಥ ಆಗ್ತಾ ಇಲ್ಲ ಶಿವರಾಜ್, ನೀವು ಯಾರೋ ಅವ್ರಿಗೆ ಮಾತಾಡೋಕ್ಕೆ ಬಿಡೋದಿಲ್ಲ ಯಾಕೆ?
ಇಲ್ಲ, ಅವಳು ಇವಳು ಇವನು ಮಾತಾಡ್ಬೇಕಾದ್ರೆ ಅವಳೇನಾರು ಅಲ್ಲಿ ನೋಡಿದ್ರೆ ಮತ್ತೆ ಸೌಂಡ್ ಜಾಸ್ತಿ ಆಗುತ್ತೆ, ನಗ್ಬಿಡ್ತಾಳೆ.
ಅವ್ರ ನಗೋಕ್ಕೂ ಅವ್ರಿಗೆ ಅವಕಾಶ ಇಲ್ಲ ಯಾಕೆ?
ಇಲ್ಲ, ಇವನು ನೋಡಿದ ತಕ್ಷಣ ತಾಯಿ ಇಲ್ಲದ ತವರು ನನ್ನದು ನೆನಪಾಗ್ಬಿಡುತ್ತೆ.
ಶೋ
ಇಲ್ಲ, ಆ್ಯಕ್ಚುಲಿ ಒಂದು ಸ್ಕಿಟ್ಟಲ್ಲಿ ಸೌಂದರ್ಯ ಐಶ್ವರ್ಯ ಅಂತ ಹೇಳಿ ಮಾಡಿದ್ರು. ನಾನು ಅವ್ರ ಸಿಸ್ಟರ್ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಮ್
ಸೊ ಆ ಗರ್ಭಿಣಿ ಪಾತ್ರ ಬಹುಶಃ ಎಲ್ಲರೂ ನೋಡಿ ಅದನ್ನು ತುಂಬ ಚೆನ್ನಾಗಿ ಮೆಚ್ಕೊಂಡಿದ್ದಾರೆ.
ಯಾರು ಗರ್ಭಿಣಿ ಪಾತ್ರ ಮಾಡಿದ್ದ?
ಅದೇನೋ ಲೋಕಿ ಅಣ್ಣ ಮಾಡಿದ್ರು, ಅದೇನೋ ಗೊತ್ತಿಲ್ಲ ನನಗೆ, ಅವ್ರು ಆ ಗೆಟಪ್ಪಲ್ಲಿ ಇಲ್ಲ ಅಂದ್ರು ಒಂದೊಂದ್ಸರಿ ಅವ್ರು ನೋಡಿದ್ರೆ ಆ ಅಕ್ಕ ಅನ್ನೋ ಸೆಂಟಿಮೆಂಟ್ ಬಂದ್ಬಿಡುತ್ತೆ, ಇನ್ನ ಗರ್ಭಿಣಿ ಹಂಗೆ ಅನಿಸ್ತಾರೆ ನನಗೆ.
ಹ್ಮ್
ಅದಕ್ಕೆ ಅವ್ರು ಮಾತಾಡ್ತಾ ಇದ್ರಲ್ಲ, ಅವ್ರು ನೋಡಿದ್ರೆ ನಗು ಬಂದ್ಬಿಡುತ್ತೆ ಅಂತ ನಾನು ಅವ್ರ ಕಡೆ ನೋಡಿ.
ಆ ಪಾತ್ರಗಳು ನಮಗೆ ಕಟ್ಟಿಕೊಟ್ಟ ನೆನಪೇ ಅಂತಹದ್ದು ಅಂತ ಆ ನೆನಪಿನ ಹಂಗಿನಿಂದ ನಾವು ಹೊರಗೆ ಬರೋಕ್ಕೆ ಸಾಧ್ಯ ಆಗ್ತಿಲ್ಲ. ಅಷ್ಟರ ಮಟ್ಟಿಗೆ ಅಚ್ಚೊತ್ತಿದ್ದಾರೆ ಎಲ್ಲ ಕಲಾವಿದರುಗಳು ಕೂಡ. ಅವರ ಅಂತರಾಳದ ಮಾತು, ಅವರು ಉಂಡಂಥ ನೋವು, ಅವರ ಬದುಕು ಬದಲಾದ ರೀತಿ, ಇವೆಲ್ಲದರ ಬಗ್ಗೆ ಮಾತಾಡೋಣ. ನೀವು ಕೂಡ ಈ ಕಲಾವಿದರ ಜೊತೆ ಇವತ್ತು ಮಾತನಾಡಲಿಕ್ಕೆ ಒಂದು ಅವಕಾಶ ಇದೆ. ನೇರವಾಗಿ ಕರೆ ಮಾಡ್ಬೋದು ಈ ಕಾರ್ಯಕ್ರಮಕ್ಕೆ ಮತ್ತು ನೀವು ಬಯಸಿದ ಕಲಾವಿದರ ಜೊತೆ ಮಾತನಾಡ್ಬೋದು.